ರೈತ ಮುಖಂಡರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಸಮಸ್ತ ರೈತ ಬಂಧುಗಳೇ, ಒಂದು ಬಹಳ ವಿಶೇಷ, ಒಂದೊಂದು ಊರುಗಳು ಒಂದೊಂದು ಕಾರಣಕ್ಕೆ ಪ್ರಸಿದ್ಧಿ ಆಗ್ತಾವ, ಒಂದೊಂದು ಕಾರಣಕ್ಕೆ ಒಂದೊಂದು ಊರ ಹೆಸರು ಪ್ರಸಿದ್ಧಿ ಆಗ್ತದ. ಆದರೆ ಗುರ್ಲಾಪುರ ಗ್ರಾಮ ಬರೀ ಕರ್ನಾಟಕ ಅಲ್ಲ, ಇಡೀ ಭಾರತದ ಗಮನ ಸೆಳೆದಿದ್ರೆ ಅದು ರೈತ ಹೋರಾಟಕ್ಕಾಗಿ ಅನ್ನತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ, ಅಭಿಮಾನ ಅಂತಕ್ಕಂಥದ್ದು. ಇವತ್ತ ನನಗೆ ಬಹಳ, ನಿನ್ನೆ ನಾನು 2-3 ರೈತ ಸಂಘದ ಕಾರ್ಯಕ್ರಮದೊಳಗೆ ಹೋಗಿ ಬಂದೆ. ನಮ್ಮ ಚುಕ್ಕಿ ನಂಜುಂಡಸ್ವಾಮಿಯವರು ಬಂದಾರ, ಹಂದಿಗುಂದ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು. ರೈತ ಸಮಾವೇಶ ಮಾಡಿದಾಗ ಬಂದಿದ್ರು. ನಿಜವಾಗ್ಲೂ ನಮ್ಮ ಶಶಿಕಾಂತ್ ಗುರೂಜಿ ಅವರು ಹೇಳಿದ ಹಾಗೆ ಬಹುಶಃ ಇವತ್ತು ಕರ್ನಾಟಕದೊಳಗ ರೈತನ ಧ್ವನಿ ಮೊಟ್ಟ ಮೊದಲಿಗೆ ಕರ್ನಾಟಕವನ್ನು ಮುಟ್ಟಿರ್ತಕ್ಕಂಥ ಧ್ವನಿ ಯಾವುದಾದ್ರೂ ಇದ್ರೆ ಅದು ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಧ್ವನಿ ಅಂತಕ್ಕಂಥದ್ದು ಬಹಳ ಹೆಮ್ಮೆ, ಅಭಿಮಾನ ಅಂತಕ್ಕಂಥದ್ದು. ಇವತ್ತ ಏನಾಗಿತ್ತು ಇಲ್ಲಿ ತನ ಅಂದ್ರೆ ರೈತರಲ್ಲಿ ಸಂಘಟನೆ ಇರಲಿಲ್ಲ. ಎಲ್ಲರಿಗೂ ತಿಳುವಳಿಕೆ ಇತ್ತು, ಆದ್ರೆ ಸಂಘಟನೆ ಇರಲಿಲ್ಲ. ಆ ಸಂಘಟನೆಯನ್ನ ಎಷ್ಟು ವ್ಯವಸ್ಥಿತವಾಗಿ ಮಾಡಬಹುದು, ಎಷ್ಟು ವ್ಯವಸ್ಥಿತವಾಗಿ ಈ ಹೋರಾಟವನ್ನ ಮುನ್ನಡೆಸಬಹುದು, ಬಹಳ ಕಷ್ಟದ. ನಾನು ಬಂದಾಗಿಂದ ನೋಡಕತ್ತೀನಿ ಶಶಿಕಾಂತ್ ಗುರೂಜಿ ಅವರು, ನಿಮಗೆ ಹೇಳಿ ಕುಂಡ್ರಸದ ಒಂದು ದೊಡ್ಡ ಕಸರತ್ತು, ಕಷ್ಟ ಅಲ್ಲ. ಇದೆಲ್ಲವನ್ನ ಸಂಭಾಳಿಸಿ ಆ ಒಂದು ಹೋರಾಟವನ್ನ ಮುಂದೆ ತಗೊಂಡು ಹೋಗುದೇನಿದೆಯಲ್ಲ ಅದು ಸಣ್ಣದಲ್ಲ. ಇವತ್ತು 9 ದಿವಸಗಳಲ್ಲಿ 9ನೇ ದಿವಸ ಇವತ್ತ ಇಲ್ಲಿಯವರೆಗೂ ಹೋರಾಟಕ್ಕ ಒಂದು ಕಪ್ಪು ಚುಕ್ಕೆ ಬಂದಿಲ್ಲ ಅಂತಂದ್ರೆ ಅದು ರೈತ ಮುಖಂಡರ ಒಂದು ಕಿಮ್ಮತ್ತು, ಅವರ ತಾಕತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೆನಪಿಟ್ಕೊಳ್ರಿ, ಹೋರಾಟವನ್ನ ಹದಗೆಡಿಸುವ ಸಲುವಾಗಿ ಬಹಳಷ್ಟು ತಂತ್ರಗಳಿರ್ತಾವ. ಯಾರೋ ಬೇರೆದವ್ರ ಕಲ್ಲು ಒಗದ ಎಲ್ಲಾನು ಅನುಭವಿಸಿ ನಾವು. ಮುಧೋಳದೊಳಗೆ SAP ಕಾಯ್ದೆ ಸಂಬಂಧ, ಆಮೇಲೆ ವಿಧಾನಸೌಧದ ಮುಂದೆ SAP ಕಾಯ್ದೆ ಸಂಬಂಧ ಜಾರಿ ಆಗಬೇಕು ಅಂತ ಹೋರಾಟ ಮಾಡುವಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಕುತಂತ್ರ ಮಾಡಿದ್ರು. ನಮಗೆಲ್ಲ ಹೇಳಿದ್ರು, ಸ್ವಾಮಿಗಳ ನೀವು ಹೊಳ್ಳಿ ಹೋಗಿ ಮಠ ಮುಟ್ಟುದು ವಜ್ಜೆ ಐತಿ ಅಂತ ಹೇಳಿದ್ರು ನನಗೆ. ನಾ ಹೇಳಿ ಮಠದಾಗ ಏನ್ ನಂದೇನು ಅಳಾಕತ್ತಿಲ್ಲ, ಇಲ್ಲೇನು ಹೊಂಟಿಲ್ಲ, ನಾನು ಅಲ್ಲಿದ್ರು ಅಷ್ಟ ಇಲ್ಲಿದ್ರು ಅಷ್ಟ, ಎಲ್ಲಿದ್ರು ನಾವು ಅದೇ ಇದ್ರೊಳಗೆ ಇರ್ತೀವಿ ಅಂತಕ್ಕಂಥ ಮಾತು. ಆದ್ರೆ ಅರ್ಥ ಮಾಡ್ಕೊಳ್ಬೇಕು. ಇವತ್ತ ನನಗೆ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಇದನ್ನು ನಾವು ಸಂಭ್ರಮ ಪಡ್ತಾ ಇಲ್ಲ, ಇದನ್ನು ನಾವು ಖುಷಿ ಪಡ್ತಾ ಇಲ್ಲ. ನಮ್ಮ ನಾಡಿನ ರೈತರು ಕಷ್ಟಪಟ್ಟು ಬೆಳೆ ಬೆಳೆದು ಬಿಸಿಲೊಳಗೆ ಬಂದು ಇಲ್ಲಿ ಕೂತು ರೇಟ್ ಕೊಡ್ರಿ ಅಂತ ಕೇಳುವಂತ ದುರ್ದಶೆ ಬಂದದಲ್ಲ. ಈ ದುರ್ದಶೆಯನ್ನು ತಂದಾರಲ್ಲ, ಇಂಥ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ಇಂಥ ಸರ್ಕಾರಗಳು ಉಳಿಬಾರ್ದು.
ಉಳಿಬಾರ್ದು. ಯಾವ ನಿಮ್ಗೊಂದು ಮಾತು ಹೇಳ್ತೀನಿ, ನನಗೆ ಕಾಂಗ್ರೆಸ್ ಬಿಜೆಪಿ ಒಬ್ಬನ್ ಓದ್ ಬೆಂಕಿ ಹತ್ರ ನನಗೆ ಅದು ಬೇಕಾಗಿಲ್ಲ. ಯಾವ ಪಕ್ಷನೂ ನನಗೆ ಮುಖ್ಯ ಅಲ್ಲ. ನನಗೆ ಮುಖ್ಯ ಯಾವ ಪಕ್ಷ ಆಗ್ತೈತಿ ಅಂತಂದ್ರೆ ನಿಮ್ಗೊಂದು ಮಾತು ಹೇಳ್ತೀನಿ, ಯಾರು ನಿಜವಾದ ರೈತರ ಕಾಳಜಿ. ಇವತ್ತು ಕೆಲವು ಮಂದಿ ಹಸಿರು ಟವಲ್ ಹಾಕೊಂಡು ನಾವು ರೈತ ಪರವಾಗಿರ್ತಕ್ಕಂಥವ್ರು ಅಂತೇಳಿ ಪೋಸ್ ಕೊಡಾಕತ್ತಾರ. ಹಸಿರು ಟವಲ್ ಹಾಕೊಂಡು ಕೂಡಲೇ ನೀವು ರೈತ ಪರ ಆಗೋದಿಲ್ಲ. ಒಂದ್ ಕೆಲಸ ಮಾಡ್ಬೇಕು, ರೈತ ಬೆಳೆದ ಬೆಳೆಗೆ ರೈತನೇ ಬೆಲೆ ಕಟ್ಟುವಂತ ನಿರ್ಧಾರವನ್ನ ಯಾರು ತರ್ತೀರಿ ಅವರು ನಿಜವಾದ ಸರ್ಕಾರ, ಅವರು ರೈತರ ಸರ್ಕಾರ. ಇವೆಲ್ಲ ಹುಡುಗಾಟಿಗೆ ನಡೆದಾವ್, ನೋಡಾಕತ್ತಿರ್ಲ ಹೆಂಗ್ ಹೆಂಗ್ ನಡ್ದೈತಿ. ಆಟ ಆಡ್ತಿರ್ಲ ಸುಯಿಬಾ ಸಂಗಯ್ಯ ಆಟ ಕೇಳಿರಿಲ್ಲ, ಆ ನಮೂನಿ ಆಟ ಆಡಕತ್ತಾರ. ನಮಗ್ ಸಂಬಂಧ ಇಲ್ಲ, ನಿಮಗ್ ಸಂಬಂಧ ಇಲ್ಲ. ಕೇಳ್ರಿ ನೀವು, ಕೇಂದ್ರದವ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರು, ರಾಜ್ಯದವ್ರು ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಈ ವೇದಿಕೆ ಮುಖಾಂತರ ನಾನು ಹೇಳೋಕೆ ಇಷ್ಟಪಡ್ತೀನಿ, ರೈತರ ಪರವಾಗಿ ಈ ಹೋರಾಟ ಎರಡೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ಅಂದ ಮೇಲೆ ಈ ಸರ್ಕಾರಗಳು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ನಾವು ಹೇಳಬೇಕಾದಂತ ಅನಿವಾರ್ಯತೆ ಇದೆ ಇವತ್ತು. ಯಾಕ್ರಿ ರೈತ ಕಷ್ಟಪಟ್ಟು ಬೆಳಿಬೇಕು, ಬೆಲೆ ಕೇಳೋದಕ್ಕ ನೆನಪಿರ್ಬೇಕು ನಿಮಗ. 1200 ರೂಪಾಯಿ ಸಕ್ಕರೆ ರೇಟ್ ಇತ್ತು, 900 ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. 1200 ರೂಪಾಯಿ ಇದ್ದಾಗ ನೆನಪು ಮಾಡ್ಕೊಳ್ರಿ ನೀವು, 1200 ರೂಪಾಯಿ ಸಕ್ಕರೆ ರೇಟ್ ಇದ್ದಾಗ 900 ರೂಪಾಯಿ ಕಬ್ಬಿನ ರೇಟ್ ಕೊಟ್ಟಾರ. ತೆಗೆದು ನೋಡ್ರಿ ನೀವು, ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ನೀವು ಹೇಳಿದ್ ಕೇಳ್ತೀನಿ ನಾನು. ಅವಾಗ ಬೈ ಪ್ರಾಡಕ್ಟ್ ಇರ್ಲಿಲ್ಲ, ಒಂದ್ ಯಾವ್ದೋ ಇರ್ತಿತ್ತು ಅಷ್ಟೇ, ಕೋ ಜನರೇಷನ್ ಇಂಡಿಯಾ ಇವು ಯಾವ ಇರ್ಲಿಲ್ಲ. ಅಂತ ಹೊತ್ತಿನೊಳಗ ಏನೂ ಇರ್ಲಾರ್ದಂತ ಹೊತ್ತಿನೊಳಗ ಎಷ್ಟು ಫರಕ್ ಆಯ್ತ್ರಿ? ಅಲ್ಲಿಗೆ 300 ರೂಪಾಯಿ, 300 ರೂಪಾಯಿ ಫರಕಾಗಿ ಯಾವುದೇ ಉಪ ಉತ್ಪನ್ನಗಳಿರ್ಲಾರ್ದೆ ಅಷ್ಟು ರೇಟ್ ಕೊಟ್ಟ ಹೊತ್ತಿನೊಳಗ ಒಂದ್ ಕೆಲಸ ಮಾಡ್ರಿ, ನೀವು ಏನೂ ಇರ್ಲಾರ್ದಾಗ ಆ ರೇಟ್ ಹೆಂಗ್ ಕೊಟ್ರಿ? ಆ ಕಾರಣಕ್ಕೆ ಅಷ್ಟು ಕೊಡ್ರಿ ಎಷ್ಟು ಕೊಡ್ರಿ ಅಂತ ಕೇಳೋದಿಲ್ಲ. ಸಕ್ರಿ ರೇಟ್ ಎಷ್ಟು ಇರ್ತೈತಿ, 300 ರೂಪಾಯಿ ಕಡಿಮೆ ಮಾಡಿ ಅದ್ ಎಷ್ಟು ಇರ್ತೈತಿ ಅಷ್ಟು ರೇಟ್ ಕೊಡುವಂತ ವ್ಯವಸ್ಥೆ ಆಗ್ಬೇಕದು. ಯಾಕಾಗಲ್ಲ? ಅವಾಗ ಹೆಂಗ್ ಕೊಟ್ರಿ, ಈಗ ಯಾಕಾಗವಾತು? ಈಗ ನೋಡ್ರಿ, ಮಹಾರಾಷ್ಟ್ರದ ಏನ್ ರಿಕವರಿ ಜಾಸ್ತಿ ಐತಿ, ಅಲ್ಲಿ ರೇಟ್ ಜಾಸ್ತಿ ಅಂತ ಹೇಳ್ತಾರ. ನಾನ್ ನಿಮ್ಗೆ ಹೇಳ್ತೀನಿ, ಇದೇ ಕಬ್ಬು ಮಹಾರಾಷ್ಟ್ರಕ್ಕೆ ಹೋದ ಕೂಡಲೇ ಅದೇನಾಗ್ತೈತಿ? ಯಾವ ಬೆಕ್ಕ ಕಾಶಿಗೆ ಹೋದ ಕೂಡಲೇ ಅದು ಪವಿತ್ರ ಆದಂಗ ಈ ನಮ್ಮ ಕಬ್ಬು ಕರ್ನಾಟಕದಾಗ ಆ ರೇಟ್ ಕೊಡಂಗಿಲ್ಲ. ಮಹಾರಾಷ್ಟ್ರಕ್ಕೆ ಹೋತಂದ್ರ ಅವ್ರು ಅದೇ ರೇಟ್ ಕೊಡ್ತಾರೆ, ಇನ್ ಕರ್ನಾಟಕಕ್ಕೆ ಬೇರೆ ರೇಟ್ ಕೊಡಕತ್ತಾರು, ಇದೇ ರೇಟ ಕೊಡ್ತಾರ. ಮಹಾರಾಷ್ಟ್ರದೊಳಗ ರಿಕವರಿ ಕರೆಕ್ಟ್ ಬರ್ತೈತಿ, ಅಲ್ಲಿ ಅದ ರೇಟ್ ಸಿಗತೈತಿ ಅಂತಂದ್ರ ಇಲ್ಲಿ ರಿಕವರಿ ಒಳಗ ಬಾರ ಬಂದ್ಗಡಿ ನಡೆದೈತಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಬೇಕು. ನಿಮ್ಗೆ ಹೇಳ್ತೀನಿ, ಬಹಳಷ್ಟು ಕಡೆಗೆ ಇವು ನಡೆದಾವ್. ಎಲ್ಲ ಕಾರ್ಖಾನೆಗಳು ತೂಕದೊಳಗ, ಆಮೇಲೆ ರಿಕವರಿ ಒಳಗ, ಪ್ರತಿಯೊಂದು ಹಂತದೊಳಗ ಮೋಸ ನಡೆದದ. ಆಕ್ಚುಲಿ ನಾವು ಕೇಳಿರ್ತಕ್ಕಂಥ 3500 ರೂಪಾಯಿ ನನ್ನ ಕೇಳಿದ್ರೆ ಇದು ಕರೆಕ್ಟ್ ರೇಟ್ ಅಲ್ಲ. ನನ್ನ ಕೇಳಿದ್ರೆ 4200 ರೂಪಾಯಿ ಅವ್ರು ಕಡ್ಡಾಯವಾಗಿ ಕೊಡಬೇಕಾದಂತಹ ರೇಟು.
ಅವ್ರು ಕೊಡ್ಬೇಕಾದದ್ದು. ಆದ್ರೆ ಈ ರೀತಿಯೊಳಗೆ ಏನ್ ಆಟ ಮಾಡಕತ್ತಾರಲ್ಲ, ಇಂಥ ಆಟಗಳು ನಡೆಯೋದಿಲ್ಲ. ಆದ್ರೆ ನೆನ್ಪಿಟ್ಕೋಬೇಕು, ನಾನು ರೈತರಿಗೆ ಈಗೇನ್ ನೀವು ಕುಡಿದಿರ್ಲ, ನಾಳೆಗೂ ಸಹಿತ ಇಲ್ಲಿ ಬರ್ತಿರ್ಲ, ಬರುವಾಗ ಬರೇ ಹಸಿರು ಟವಲ್ ಅಷ್ಟೇ ಬೇಡ, ಹೆಗಲ ಮೇಲೆ ಬಾರ್ಕೋಲ್ ತಗೊಂಡು ಬಂದು ಚಳವಳಿಗೆ ಬರ್ರಿ, ಅವಾಗ ಇದು ಹತ್ರ ಆಗ್ತದ. ನೋಡ್ರಿ, ನೀವು ಮನೆಯೊಳಗೆ ದನಗಳ ಮಾತು ಕೇಳಲಿಲ್ಲ ಅಂದ್ರೆ, ಎತ್ತುಗಳ ಮಾತು ಕೇಳಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಬಾರ್ಕೋಲ್ ಎತ್ತಿರಿಲ್ಲ. ಅಲ್ಲಿ ದನ ಕೇಳಲಿಲ್ಲ ಅಂದ್ರೆ ಬಾರ್ಕೋಲ್ ಎತ್ತಬೇಕು, ಇಲ್ಲಿ ಇವ್ರು ಕೇಳಲಿಲ್ಲ ಅಂದ್ರೆ ಇವರಿಗೆ ಬಾರ್ಕೋಲ್ ಎತ್ತುವಂತಹ ವ್ಯವಸ್ಥೆ ಬರಬೇಕು. ಅಲ್ಲಿವರೆಗೆ ಇದು ಸುಧಾರಿಸೋದಿಲ್ಲ, ಬಗೆಹರಿಯುವುದಿಲ್ಲ ಇದು. ಇಂಥ ಎಚ್ಚರಿಕೆ, ಇಂಥ ತಿಳುವಳಿಕೆಗಳು ನೋಡಿ. ದುರ್ದೈವ ಅಂದ್ರೆ ಹೋರಾಟ ಮಾಡಿನೇ ಎಲ್ಲಾನು ತಗೋಬೇಕಾ ರೈತ? ಹೋರಾಟ ಮಾಡಿನೇ ಕಷ್ಟ ಪಡ್ಬೇಕಾ? ಕೆಲವು ಮಂದಿ ಕೇಳ್ತಾರ, ನಿಮಗ್ ಸ್ವಾಮಿಗಳಿಗೆ ಯಾಕೆ ಬೇಕಾಗೈತ್ರಿ, ಇಲ್ಲೂ ದಿವಸ ಬರೀ ತನ್ಗ ಮಠದಾಗ ಪೂಜಾ ಮಾಡ್ಕೋತ ಕುಂದ್ರಿ ಅಂತ ಹೇಳ್ತಾರ. ಇದ್ಯಾಕೆ ಬೇಕಾಗೈತಿ ನಿಮ್ಗ? ನಾನು ಅವ್ರಿಗೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಸ್ವಾಮಿಗಳು ತಣ್ಣಗ ಮಠದಾಗ ಊಟ ಮಾಡಿ ಪೂಜಾ ಮಾಡಿ ಊಟ ಮಾಡ್ಬೇಕಂದ್ರ ಮಠದ ಸ್ವಾಮಿಗಳಿಗೆ ಊಟ ತಂದು ಕೊಡೋರು ರೈತರೇ ಹೊರತು ಮತ್ತಾರು ಅಲ್ಲ. ಏನ್ ನಮ್ಗೇನ್ ವಿಧಾನಸೌಧದಿಂದ ಪ್ಯಾಕೇಜ್ ಬರ್ತದ? ಯಾರು ತಂದು ಕೊಡ್ತಾರ? ಇವತ್ತ ರೈತರು ನೀವೆಲ್ಲ ಕೊಡ್ತೀರಿ ಅಂತ ಇವತ್ತು ನಾಡಿನೊಳಗೆ ಮಠಗಳಿದಾವೆ ಅಂತಂದ್ರೆ ತಮ್ಮಷ್ಟಕ್ಕೆ ತಾವೇ ಇಲ್ಲ, ಈ ನಾಡಿನ ರೈತರು ಬೆಳೆಸಿದ್ದಾರೆ ಅಂತ ಹೇಳಿ ಮಠಗಳಿದಾವೆ ಹೊರತು ಬೇರೆ ಯಾವ ಕಾರಣಕ್ಕೂ ಇವತ್ತು ಮಠಗಳಿಲ್ಲ. ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ಎಲ್ಲ ಸ್ವಾಮಿಗಳಿಗೆ, ಮಠಾಧಿಪತಿಗಳಿಗೆ ಹೇಳೋಕೆ ಇಷ್ಟ ಮಾಡ್ಪಡ್ತೀನಿ, ಇನ್ನು ಮಠದೊಳಗೆ ನಾವು ಪೂಜಾ ಮಾಡೋದು ಬಂದ್ ಮಾಡೋದು. ಎಲ್ಲಿವರೆಗೆ ರೈತರಿಗೆ ರೇಟ್ ಸಿಗುವುದಿಲ್ಲ ಅಲ್ಲಿವರೆಗೆ ರೈತರ ಜೊತೆಗೆ ನಾವು ಸಹಿತ ಹೋಗುವಂತ ಅನಿವಾರ್ಯತೆ ಅದ. ನಮ್ಮ ರೈತರ ಕಷ್ಟದೊಳಗಿರುವಾಗ ನಾವಿಲ್ಲಿ ಗಂಟಿ ಬಾರಿಸಿ ಏನ್ ಮಾಡೋದಕ್ಕೆ? ಮೊದಲು ಇವ್ರನ್ನ ಬಾರಿಸ್ರಿ. ಗಂಟಿ ಬಾರಿಸಿ ಏನ್ ಬರೋದದ? ಇವರಿಗೆ ಬಾರಿಸ್ಬೇಕು. ಅಲ್ಲಿವರೆಗೆ ಇದಾಗುವುದಿಲ್ಲ. ಆ ಕಾರಣಕ್ಕ ಸರ್ಕಾರ ಬಹಳ ಬೇಗ ಎಚ್ಚೆತ್ಕೋಬೇಕು. ಎಷ್ಟು ದೌಡ್ ಅಂತಂದ್ರ ಒಂದೊಂದು ತಾಸುಗಳು ಅಮೂಲ್ಯ ಅನ್ನೋ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಹೋರಾಟ ಇಲ್ಲಿ ಕೈಯೊಳಗದ. ಈ ಹೋರಾಟ ಹಿಂಗ ಇರ್ತತಿ ಅಂತ ತಿಳ್ಕೊಬೇಡ್ರಿ. ಹೋರಾಟ ಕೈ ಮೀರಿ ಹೋತು ಅಂತಂದ್ರ ಏನು ಅನಾಹುತ ಆಗ್ಬಹುದು, ಏನು ನಡಿಬಹುದು. ಇನ್ನು ಮುಂದೆ ಇದನ್ನು ಸರಿಪಡಿಸಿ ಈ ವ್ಯವಸ್ಥೆಯನ್ನ ಸರಿ ಮಾಡ್ಲಿಲ್ಲ ಅಂತಂದ್ರೆ, ಏನಾದ್ರೂ ಹೆಚ್ಚು ಕಡಿಮೆ ಆದವು ಅಂತಂದ್ರೆ, ಏನಾದ್ರೂ ಕೆಟ್ಟ ಘಟನೆ ನಡೀತು ಅಂತಂದ್ರೆ ಅದಕ್ಕೆ ನೇರವಾಗಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನೇರ ಹೊಣೆ ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ ನಾನು. ಎಷ್ಟು ದಿವಸ ರೀ? ಈಗ ನೋಡ್ರಿ, ನಿನ್ನೆ ಕೇಳ್ಯಾರ, 2 ದಿವಸ ಟೈಮ್ ಕೊಡ್ರಿ, ಇಲ್ಲ ಕೇಳೋದ್ರಲ್ರಿ, 2 ದಿವಸ 2 ದಿವಸ ಕೈ ಮಾಡಕತ್ತಾರ. ನನಗೆ ನೋಡಿ ನಾಚಿಕೆ ಅನಿಸ್ತು. ಇಟ್ಟು ದಿವಸ ಆಯ್ತು ಶುರುವಾಗಿ, ಇಟ್ಟು ದಿವಸ ಏನ್ ಮಾಡಿದ್ರಿ? ಈಗ ದಂಡಿಗೆ ಬಂದು ಈಗ 2 ದಿವಸ ಕೊಡ್ರಿ, 1 ತಾಸು ಕೊಡ್ರಿ, 5 ತಾಸು ಕೊಡ್ರಿ ಅಂತ ಹೇಳ್ತೀರಿ. ಬಹಳ ನಾಚಿಕೆಗೇಡಿನತನ. ಆ ಕಾರಣ ಯಾವುದೇ ಕಾರಣಕ್ಕೂ.
ಸಮಯಾವಕಾಶ ಕೊಡುವಂತ ಕ್ರಮ ಇರಂಗಿಲ್ಲ. ಇನ್ನು ಮುಂದೆ ಹಿಂಗ ಪರಿಸ್ಥಿತಿ ಇರ್ತೈತೆ ಅಂತ ತಿಳ್ಕೊಬೇಡ್ರಿ. ಈ ಹೋರಾಟದ ಸ್ವರೂಪ ತೀವ್ರ ಸ್ವರೂಪಕ್ಕೆ ಪಡ್ಕೊಳ್ತದೆ. ನಿನ್ನೆ ನಾನು ಹಿರೇಬಾಗೇವಾಡಿಯೊಳಗ ಎಲ್ಲಾ ಸ್ವಾಮಿಗಳು ಕೂತ್ ಹೊತ್ತಿನೊಳಗ ಆ ಕಡೆ ರೋಡ್ ಬಂದ್ ಮಾಡ್ರಿ ಅಂತ ಇಟ್ಟು ಹೇಳಿದ್ವಿ ನಾವು. ಒಂದ್ ನಿಮಿಷ, ರೋಡ್ ಬಂದ್ ಮಾಡ್ರಿ ಅಂತ ಹೇಳಿದ ಕೂಡಲೇ ಅವ್ರು ಕೇಳ್ರು, ಆಚೆ ಕಡೆ ಹೈವೇ ಇತ್ತು, ಈಚೆ ಕಡೆ ಬೈಲಂಗಲ್ಕ್ ಹೋಗೋ ರೋಡ್ ಇತ್ತು, ಯಾವ್ದು ರೇತ್ ಕೇಳಾಕತ್ತಾರ, ಆ ಕಡೆ ಬಂದ್ ಮಾಡೋಣ ಏನ್ ಈ ಕಡೆ ಬಂದ್ ಮಾಡೋಣ? ನಮ್ಮ ರೈತರು ಬಂದ್ ಮಾಡೋದು ಅಂತಂದ್ರೆ ಶಾಂತ ರೀತಿಯಿಂದ ಕೇಳಾಕತ್ತೀವಿ ಅಷ್ಟೇ. ಆದ್ರೆ ನೆನಪಿಟ್ಕೊಳ್ರಿ, ಒಬ್ರು ಯಾರೋ ಮಾತಾಡ್ಯಾರ, ನಾವೊಂದ್ 2000 ಒಂದ್ 10,000 ಮಂದಿನ ತಗೊಂಡು ಹೋಗಿ ನಾವು ನೋಡ್ತೀವಿ ಅಂತ ಹೇಳಿ. ನೀವು 10,000 ತಗೋಬಹುದು, ಹಳ್ಳಿ ಹಳ್ಳಿಗೆ 10,000 ರೈತರು ಹೇಳ್ತಾರ. ಅವಾಗ ಎಲ್ಲಿ ಹೋಗೋರದೇರಿ, ಅವಾಗ ಎಲ್ಲಿ ಹೋಗ್ತೀರಿ ಹೇಳ್ರಿ ನನಗ. ಆ ಕಾರಣಕ್ಕ ಇವತ್ತು ಕಾರ್ಖಾನೆ ಮಾಲೀಕರು ಇವತ್ತೊಬ್ರು ಕೇಳ್ಯಾರ, 4,500 ರೂಪಾಯಿ ನಮಗ್ ಕೊಡ್ರಿ, ಫ್ಯಾಕ್ಟ್ರಿ ನಿಮ್ಗ ಕೊಡ್ತೀವಿ ಅಂತ ಹೇಳಿ ಕೇಳ್ಯಾರ. ಎಷ್ಟ್ ಅಸಹ್ಯ ಅನ್ನಿಸ್ತದಲ್ಲ, ಬಹಳ ಕೆಟ್ಟ ಅನ್ನಿಸ್ತದ. ಇವತ್ತ ನಾನು ಕಾರ್ಖಾನೆ ಮಾಲೀಕರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾವು ಕೇಳಿದ್ದು 3,500 ಕೇಳಿ ರೈತರು 3,500 ಕೊಡಕ್ ಆಗುದಿಲ್ಲ ಅಂತ ಹೇಳ್ತಿರ್ಲ. ಇವತ್ತು ನಮ್ಮ ರೈತ ನಾಯಕರ ಕೈಗೆ ನಿಮ್ಮ ಕಾರ್ಖಾನೆ ಕೀಲಿ ಕೈ ಕೊಡ್ರಿ, ನಾವು 3,500 ಕೊಟ್ಟ ನಿಮಗೇನು ಕೊಡ್ಬೇಕು ಹೇಳ್ರಿ, ನಾವು ಫ್ಯಾಕ್ಟ್ರಿ ನಡೆಸಿ ತೋರಿಸ್ತೀವಿ. ಯಾಕಾಗಲ್ಲ? ಏನ್ ಫ್ಯಾಕ್ಟ್ರಿ ನಡೆಸೋದು ಬಹಳ ಕಷ್ಟ ಇರ್ತದ. ನನಗೆ ಒಬ್ರು ಯಾರೋ ವಿಧಾನಸೌಧದೊಳಗ ಬೆಟ್ಟದಾಗ ಮಾತಾಡಕತ್ತಿದ್ರು, ಸುಮ್ಮನೆ ಮಾತಾಡಿದಂಗಲ್ರಿ, ಫ್ಯಾಕ್ಟ್ರಿ ನಡ್ಸೋದಂದ್ರೆ ಕಣ್ಣೀರ್ ಕಪಾಳಕ್ ಬರ್ತಾವ, ಫ್ಯಾಕ್ಟ್ರಿ ನಡ್ಸೋದಂದ್ರೆ ಹಗರಿಲ್ಲ ಅಂತ ಹೇಳಿ. ಕಷ್ಟ ಇದ್ರ ವರ್ಷಕ್ಕೆ ಎರಡೆರಡು ಫ್ಯಾಕ್ಟ್ರಿ ಹೆಂಗ್ ಚಾಲಾಗತ್ತೇವ್ ಹೇಳ್ರಿ ನೀವು, ಹೊಸಾವ್ ಹೆಂಗ್ ಶುರು ಆಗ್ತಾವ? ದನ ಕಾಯಿಯೋರು ದನಗಳು ಬೆಳೆ ಮೈ ಮೇಲೆ ಬರ್ತೈತಿ ಇಲ್ಲ ಸಾಕುದು ಅಂತಂದ್ರೆ ಯಾರು ದನ ತರದಿಲ್ಲ ನಮ್ಮವ್ರು. ಮತ್ತ ದನ ಕಾಯಿ ಅವ್ರಿಗೆ ತಿಳಿಯುವಷ್ಟು ಇವ್ರಿಗೆ ತಿಳಿಯಂಗಿಲ್ಲನ್ರಿ. ಲಾಸ್ ಇದ್ರೆ ನೀವು ಫ್ಯಾಕ್ಟ್ರಿ ಹೆಂಗ್ ಮಾಡ್ತೀರಿ ಹೊಸಾವು? ಇಲ್ಲಿ ತಿಳ್ಕೊಂಡಿರ್ಬೇಕು, ರೈತರೆಲ್ಲ ಏಳರಾಗ ಹುಟ್ಟ್ಯಾರ, ನಾವ ಶಾಣ್ಯಾರದೀವಿ ಅಂತ ಹೇಳಿ. ಆದ್ರೆ ರೈತರ ತಲೆ ಓಡ್ಸಾಕತ್ರ ನೀವು ಎಲ್ಲಿಗೆ ಹೋಗಿ ಹತ್ತೀರಿ ಅಂತಂದ್ರ ಲೆಕ್ಕಕ್ಕ ಸಿಗೋದಿಲ್ಲ. ಆ ಕಾರಣಕ್ಕ ಎಚ್ಚೆತ್ಕೋಬೇಕು, ಸರ್ಕಾರಗಳು ಎಚ್ಚೆತ್ಕೋಬೇಕು, ಕಾರ್ಖಾನೆ ಮಾಲೀಕರು ಈ ಒಂದು ಹೆಜ್ಜೆಯನ್ನ ಮುಂದಿಡ್ಬೇಕು. ಈಗ 200 ರೂಪಾಯಿ ಫರಕ್ ಬರಾಕತ್ತದ, 200 ರೂಪಾಯಿ ಎಲ್ಲಿಂದ ಕೊಡೋದು? ಈಗ ಸಾವಿರಾರು ಗಂಟ್ಲೆ ಎಷ್ಟು ಇದನ್ನು ಟ್ಯಾಕ್ಸ್ ತಗೋತೀರಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ರು ಒಂದೊಂದು 100 ರೂಪಾಯಿ ಕೊಟ್ರೆ ಮುಗೀತು, ನಾಳೆಗೆ ಫ್ಯಾಕ್ಟ್ರಿಗಳು ಚಾಲು ಆಗ್ತಾವ, ಕೆಲಸ ಶುರು ಆಗ್ತದೆ. ಏನ್ ಬಂದದ ನಿಮಗೆ ದಾಡಿ? ನಮ್ಮ ರೊಕ್ಕದೊಳಗ, ನಮ್ಮ ಟ್ಯಾಕ್ಸ್ದೊಳಗ ರಾಜ್ಯ ಸರ್ಕಾರ 100 ಕೊಡ್ಲಿ, ಕೇಂದ್ರ ಸರ್ಕಾರ 100 ಕೊಡ್ಲಿ. ಇದಕ್ಕೆ ಮೀಟಿಂಗ್ ಮಾಡೋದು ಏನ್ ಕೊಳೆ ಮೇತಿ? ಒಂದು ಮುಂಜಾನೆ ಗೆಣಸ್ಕೆರೆ ಆಗತ್ತಾರ ಅಲ್ಲಿ ಕುತ್ಕೊಂಡು.
ಬಹಳ ಬಹಳ ನೋವಿನ ಸಂಗತಿ ಏನು ಅಂತಂದ್ರೆ, ಇವ್ರೇನದಾರಲ್ಲ, ಈ ಸಕ್ಕರೆ ವ್ಯವಸ್ಥೆ, ಕಬ್ಬು ವ್ಯವಸ್ಥೆ, ಕಾರ್ಖಾನೆ ವ್ಯವಸ್ಥೆ ನೋಡ್ತೀವನ್ನವ್ರು, ಇವ್ರೇನದಾರಲ್ಲ, ಇವ್ರದೊಂದು ಬಹಳ ವಿಶೇಷ ಏನು ಅಂತಂತಂದ್ರ, ಇವ್ರು ಹಿಂಗ್ ಹೇಳ್ಕೋತಾನೆ, ಇವ್ರು ಯಾರು ತೋಟಗಳದಾಗ ಅಡ್ಡಾಡಿದವ್ರಲ್ಲ, ಕಬ್ಬಿನ್ಯಾಗ ಕಸ ತೆಗೆದವ್ರಲ್ಲ, ಕಬ್ಬಿಗೆ ನೀರ್ ಹಾಸಿದವ್ರಲ್ಲ. ಒಬ್ರು ಯಾರೋ ಕೇಳಿದ್ರು, ಕರೆಂಟ್ ಕೊಡುವತ್ನೊಳಗ ರಾತ್ರಿ ಕೊಟ್ರೆ ಏನಾಕೈತಿ, ರಾತ್ರಿ ಹೋಗಿ ಹಾಸಾಕ ಏನಾಕೈತಿ ಅಂತ ಒಬ್ಬ ಮಿನಿಸ್ಟರ್ ಮಾತಾಡಿದ್ದ. ನಿಮ್ಗೆ ನೆನಪಿರ್ಬೇಕು, ರೈತರು ಎಷ್ಟು ಸಹನ ತಗೋತಾರ. ಅದ್ರೊಳಗೆ ಬಿಜಾಪುರ ಜಿಲ್ಲೆ ರೈತರು ನೋಡ್ರಿ, ಬೆಳ್ಳಿ ಪಂಪ್ ಸೆಟ್ ಕೊಟ್ಟು ಸತ್ಕಾರ ಮಾಡಿರ್ತಕ್ಕಂತ ರೈತರು ಇವತ್ತು ಎಲ್ಲರನ್ನು ಗೌರವಿಸುವಂತ ಬಹಳ ದೊಡ್ಡ ಮನಸ್ಸಿನವ್ರು ಇರ್ತಾರ. ಆದ್ರೆ ನೀವು ಈ ರೀತಿಯೊಳಗೆ ನಡ್ಕೊಂಡ್ರಿ ಅಂತಂದ್ರ ರೈತಗ ಬೆಳ್ಳಿ ಪಂಪ್ ಸೆಟ್ ಕೊಟ್ಟು ನಿಮ್ಮನ್ನು ಸತ್ಕಾರ ಮಾಡಕ್ಕೂ ಬರ್ತದ, ಎದಿ ಮ್ಯಾಗಿನ ಹಂಗೆ ಹಿಡ್ಕೊಂಡು ಹೊರಗೆ ತಂದು ನಿಮ್ಮನ್ನು ಹೊಲದಾಗ ಕೆಲ್ಸಕ್ಕೆ ಹಚ್ಚಾಕು ಬರ್ತದ. ಬಹಳ ಎಚ್ಚರಿಕೆಯಿಂದ ನಡ್ಕೋಬೇಕು. ಆ ಕಾರಣಕ್ಕೆ ಸರ್ಕಾರಗಳು ಇವತ್ತು ಸರ್ಕಾರ ಇರುವುದಕ್ಕ ಜನರ ಸಲುವಾಗಿ, ಇಂಥ ಜನರ ಸಲುವಾಗಿ ಸರ್ಕಾರ ಕೆಲಸ ಮಾಡ್ಲಿಲ್ಲ, ಜನರ ಸಲುವಾಗಿ ಸರ್ಕಾರಗಳು ನಡ್ಕೊಲಿಲ್ಲ ಅಂತಂದ್ರೆ ಅಂಥ ಸರ್ಕಾರಗಳು ಇದ್ರೆ ಎಷ್ಟು, ಹಾಳಾಗಿ ಹೋದ್ರೆ ಎಷ್ಟು. ಅಂಥ ಸರ್ಕಾರಗಳ ಅವಶ್ಯಕತೆ ನಮಗಿಲ್ಲ. ಒಂದು ನೆನಪಿಟ್ಕೋಬೇಕು, ಇವತ್ತು ನಾವು ರೈತರಾದವರು ಎಷ್ಟು ಪ್ರಾಮಾಣಿಕವಾಗಿ ದುಡಿಯತಕ್ಕಂಥದ್ದು. ಉಳಿಕಿದವ್ರು ಎಲ್ಲರೂ ಮೋಸ ಮಾಡ್ತಾರ. ಮೋಸ ಮಾಡ್ಲಾರ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ರೈತ. ಮೋಸ ಮಾಡ್ಲಾರ್ದ ಬದುಕುವಂಥ ವ್ಯಕ್ತಿ, ಅಂಥವನು ಬೆನ್ನಾಗ ಚೂರಿ ಹಾಕುವಂತ ಕೆಲಸ ನಡೆದದ. ನಾನೊಂದು ಮಾತು ಹೇಳ್ತೀನಿ, ನೀವೆಲ್ಲರೂ ವಿಚಾರ ಮಾಡ್ರಿ. ಇದೇನೈತ್ಲ, ಇದು ವರ್ಷ ಕುಂಡ್ರದ ಬೇಡ. ಪ್ರತಿ ವರ್ಷ 100 ರೂಪಾಯಿ ಒಂದು ಟನ್ನಿಗೆ ಹೆಚ್ಚು ಮಾಡ್ಕೊಂತ ಹೋಗ್ರಿ, ನಾವು ರೇಟ್ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಪ್ರತಿ ವರ್ಷ 100 ರೂಪಾಯಿ ಹೆಚ್ಚು ಮಾಡ್ರಿ ನೀವು, ಮುಗಿದೋಗಿ ಬಿಡ್ತದ. ಈಗ 5-6 ವರ್ಷ ಆತ್ ರೇಟ್ ಹೆಚ್ಚು ಮಾಡಿಲ್ಲ. ಈಗ ನೋಡ್ರಿ, 400 ಕೊಡಾಕ ಕಣ್ಣು ಬೆಳ್ಳಗಾಗತ್ತ ಇವರು, 400 ಕೊಡಾಕ. ಹಂಗ ವರ್ಷ ಕೊಟ್ಕೋತ ಬಂದಿದ್ರ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ. ಆ ಕಾರಣಕ್ಕ ಇವತ್ತು ನೋಡ್ರಿ, ವಕೀಲರೆಲ್ಲ ಬಂದಿಲ್ಲಿ ನಾವು ಏನು ಈ ನ್ಯಾಯಾಲಯದ ಕಲಾಪಗಳನ್ನ ವಿಸರ್ಜನೆ ಮಾಡಿ ಇದು ಮುಗಿಯೋ ತನಕ ನಾವು ರೈತರ ಜೊತೆಗೆ ಇರ್ತೀವಿ ಅಂತ ಹೇಳಿದ್ರು. ಇವತ್ತು ಒಂದು ಮಾತು ತಿಳ್ಕೋಬೇಕು, ಇವತ್ತೇನು ವಕೀಲರ ಸಂಘದವ್ರು ತೀರ್ಮಾನ ತಗೊಂಡಾರ, ನಾಳೆ ದಿವಸದೊಳಗಾಗಿ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಕೆಲಸ ಮಾಡುವಂಥವ್ರು ತೀರ್ಮಾನ ತಗೊಂಡು ಎಲ್ಲರೂ ಪ್ರತಿಜ್ಞಾಬದ್ಧರಾಗಿ ನಿಲ್ಲುವಂತಹದ್ದು. ರೈತರ ಹೋರಾಟ ಯಶಸ್ವಿ ಆಗುವವರೆಗೂ ನಮ್ಗೆ ಇನ್ನುಳಿದದ್ದು ಯಾವುದು ಕೆಲಸ ಇಲ್ಲ ಅನ್ನತಕ್ಕಂಥ ತೀರ್ಮಾನವನ್ನ ನಾವು ತಗೊಂಡು ಬಿಟ್ರೆ ಸಾಕು, ಅದು ಖಂಡಿತವಾಗ್ಲೂ ನಮಗೆ ಯಶಸ್ಸು ಸಿಕ್ಕ ಸಿಗ್ತದ. ಎಲ್ಲಿ ಹೋಗೋರದಾರ ಇವರು?
ಎಲ್ಲಿ ಹೋಗೋರ್ದಾರ ನೋಡ್ರಿ. ನೆಲ ತೆಳವಾರನಾದರೆ ಕಳ್ಳನೆಲ್ಲಿ ಹೋಗುವಾತ. ಇಡೀ ರೈತರ ಎದ್ದು ಬಿಟ್ರೆ ನಾಡಿನ ತುಂಬಾ ಎಲ್ಲಿ ಹೋಗೋರದಾರ ಕಳ್ಳರು? ಎಲ್ಲಿ ಹೋಗಾಕ್ ಸಾಧ್ಯ ಇಲ್ಲ. ಇವತ್ತ ಕಾರ್ಖಾನೆಗಳು ರೈತರ ಜೊತೆಗೆ ರೈತರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತು ಕಾರ್ಖಾನೆ ಮಾಲೀಕರು ನೀವು ಒಂದರೆ ಫ್ಯಾಕ್ಟ್ರಿ ಮಾಡ್ರಿ, ಹತ್ತರ ಮಾಡ್ರಿ, ನಮಗೇನ್ ಫರಕ್ ಇಲ್ಲ. ಬಹಳ ಸಂತೋಷ ಐತಿ ನಮ್ಗೆ.